Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಪುಟ್ ಪುಟ್ಟದಾಗಿ ನಾವು karjikayiನ ಹೇಗೆ ಡಿಸೈನ್ ಡಿಸೈನಾಗಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ನಾನು ಒಂದು 2 ವಿಸಿಲ್ಗೆ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಒಂದು ವಿಸಿಲ್ಗೆ ಬೆಂದ್ಬಿಡುತ್ತೆ ಕಡಲೆಬೇಳೆ, 2 ವಿಸಿಲ್ಗೆ ಏನು ಇಡೋದು ಬೇಕಾಗಿಲ್ಲ. ನಾನು 2 ವಿಸಿಲ್ಗೆ ಇಟ್ಟಿದ್ದೆ, ವಿಸಿಲ್ ತೆಗೆದುಬಿಟ್ಟಿದ್ದೆ ಎರಡನೇ ವಿಸಿಲಲ್ಲಿ. ಸೊ ತುಂಬ ಸ್ಮೂತಾಗಿ ಬೆಂದಿದೆ. ಇದಕ್ಕೆ ಅರ್ಧ ಕೆ ಜಿಯಷ್ಟು ಬೇಳೆಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಉಂಡೆ ಬೆಲ್ಲ, ಅಂದರೆ ಒಂದು 1 kg ಒಂದು ಉಂಡೆನೇ ಬರುತ್ತೆ. ಒಂಥರ ನಾಟಿ ಬೆಲ್ಲ ಅಂತಲೇ ಹೇಳಬೇಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಅರ್ಧ ಕೆ ಜಿ ಬೇಳೆಗೆ ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಯಾಲಕ್ಕಿ ಪುಡಿನ ಸೇರಿಸ್ಬಿಟ್ಟು ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಬೇಗ ಖಾಲಿ ಆಗಬೇಕು ಅನ್ನೋ ಹಾಗಿದ್ರೆ ಹಸಿ ಕೊಬ್ಬರಿನ ಆ್ಯಡ್ ಮಾಡ್ಕೊಳ್ಳಿ. ಎತ್ತಿಟ್ಕೊಂಡು ತಿಂತೀರಾ ಅನ್ನೋ ಹಾಗಿದ್ರೆ ಒಣಕೊಬ್ಬರಿನ ಆ್ಯಡ್ ಮಾಡ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿ ಹೂರ್ಣ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಹಸಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು. ನಾನು ಆ್ಯಕ್ಚುಲಿ ಸೊಕ್ಕಿನ ಉಂಡೆ ಅಥವಾ ಹೂರ್ಣದ ಉಂಡೆ ಮಾಡೋಣ ಅಂತಲೇ ನಾನು ಹೂರ್ಣನ ರೆಡಿ ಮಾಡಿಕೊಂಡೆ. ಅಷ್ಟರೊಳಗಡೆ ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತಿಗೆ ಅವ್ರ ಫ್ರೆಂಡ್ ಬಂದರು. ಸೊ ಅವರು ಚಿಕ್ಕ ಚಿಕ್ಕದಾಗಿ karjikayi ಥರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತಿಗೆ ಫ್ರೆಂಡು ಇಬ್ಬರು ಸೇರಿಕೊಂಡು ಮಾಡ್ತಿದ್ದಾರೆ. ಅಂದರೆ ಚಪಾತಿ ಹಸಿಟ್ಟು ಥರ ಮೈದಾ ಹಸಿಟ್ಟು ಮತ್ತು ಗೋಧಿ ಹಸಿಟ್ಟನ್ನ ಎರಡೂ ಮಿಕ್ಸ್ ಮಾಡಿಕೊಂಡು ಅವರು ಚಪಾತಿ ಹಸಿಟ್ಟು ಥರ ತುಂಬ ಸ್ಮೂತಾಗಿ ಸಾಫ್ಟಾಗಿ ಕಲಸಿಟ್ಕೊಂಡಿದ್ರು.
ಇಲ್ಲಿ ಮಾಡಿದ್ದೆಲ್ಲ ಆ ಥರ ಮಾಡಿದ್ದು.
ಒಂದು ಅರ್ಧ ಗಂಟೆ ನೆನೆಸಿಟ್ಬಿಟ್ಟು ಹೂರ್ಣ ರುಬ್ಬೋ ಅಷ್ಟೊತ್ತಿಗೆ ಹಸಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಪುಟ್ ಪುಟ್ಟದಾಗಿ ಜಾಮೂನ್ ಉಂಡೆ ಮಾಡ್ತೀವಲ್ವ ನಾವು, ಆ ಥರ ಜಾಮೂನ್ ಉಂಡೆ ಥರ ಮಾಡಿಕೊಂಡು ಅದನ್ನು ಎಣ್ಣೆನ ಕೈಯಲ್ಲಿ ಅದ್ಕೊಂಡು ಅದ್ಕೊಂಡೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಕೈಯಲ್ಲಿ ತಟ್ಕೊಂಡು ಈ ಥರ ಡಿಸೈನ್ ಬರೋ ಥರ ಮಾಡ್ತಾಯಿದ್ಲು.
ಹಾಂ, ಈ ಕಡೆ ಈ ಕಡೆ. ಹಾಂ, ಅದು ಅದಾದ್ಮೇಲೆ ಆ ಥರ ರೌಂಡು ಮಾಡು. ತೋರ್ಸು. ಸುಮ್ಮನೆ ಎತ್ತಿಕ್ಕು. ಹಾಂ, ಇಡು.
ಆ್ಯಕ್ಚುಲಿ ನನಗೆ ಸ್ವೀಟ್ಸ್ ಏನು ಅಷ್ಟೊಂದು ಬರೋಲ್ಲ ಮಾಡೋಕ್ಕೆ. ಸೊ ಅವರೇ ಐಡಿಯಾ ಮಾಡಿಕೊಂಡು ಈ ಥರ ಮಾಡೋಣ ಅಂತ ಮಾಡ್ತಿದ್ರು. ಅವ್ರು ಮಾಡೋವಾಗ ನಾನು ಹೆಂಗಿದ್ರು ಇನ್ನು ವರಲಕ್ಷ್ಮಿ ಹಬ್ಬ ಬರ್ತಿದೆ, ಗಣೇಶ ಹಬ್ಬ ಬರ್ತಿದೆ ಅಲ್ಲ, ಅವಾಗ ಈ ಥರ ಎಲ್ಲ ಮಾಡಿದ್ರೆ ವರಲಕ್ಷ್ಮಿ ಮುಂದೆ ಮತ್ತು ಗಣೇಶನ ಮುಂದೆ ಎಲ್ಲ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇದ್ದೆ.
ಹ್ಞೂ, ಅಲ್ವೇನಂತೆ? ಒಂದೊಂದು ಡಿಸೈನ್ ಒಂದೊಂದು ಥರ ತುಂಬಿಡ್ಬೋದು. ಹ್ಞೂ, ವರಲಕ್ಷ್ಮಿ ಹಿಂಗೆ ಮಾಡೋದು. ಇಲ್ಲ, ಅವು ಇಕ್ಬೇಕು.
ಇವು ಡಿಸೈನ್ ಚೆನ್ನಾಗಿರ್ತವೆ.
ಇವು 3-4 ಡಿಸೈನ್ ಥರ ಮಾಡಿಬಿಟ್ಟು ಎಲ್ಲ ಇಟ್ಬಿಟ್ರೆ ಪ್ಲೇಟಲ್ಲಿ ಚೆನ್ನಾಗಿರ್ತೈತೆ ಅಲ್ವಂತೆ?
ಇನ್ನೊಂದ್ಗುನ್ ಬರ್ತದೆ, ಸಾದಾ ಬರ್ತದೆ. ಅದರಲ್ಲಿ ಈ ಥರ ಡಿಸೈನ್ ಮಾಡಲ್ಲ ಅದು.
ಹ್ಞೂ ಹ್ಞೂ.
ತುಂಬ ಕ್ಯೂಟ್ ಕ್ಯೂಟಾಗಿ ಪುಟ್ ಪುಟ್ಟದಾಗಿ ಮಾಡ್ತಾಯಿದ್ಲು. ಇವಾಗ ಮಕ್ಕಳಿಗೆಲ್ಲ ಸ್ವೀಟ್ಸ್ ಜಾಸ್ತಿ ತುಂಬ ಇಷ್ಟ ಇರುತ್ತೆ. ಆದರೆ ಅವರು ಹೊರಗಡೆ ಸ್ವೀಟ್ಸೇ ಜಾಸ್ತಿ ಇಷ್ಟಪಡ್ತಾರೆ, ಮನೇಲಿ ಮಾಡಿರೋದಂತೂ ತಿನ್ನೋದೇ ಇಲ್ಲ. ಬಟ್ ಈ ಥರ ಡಿಸೈನ್ ಡಿಸೈನ್ನ ಕ್ಯೂಟ್ ಕ್ಯೂಟಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿಂದು ಖಾಲಿ ಮಾಡ್ತಾರೆ. ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ ಅಲ್ವಾ ಮನೇಲೇ ಮಾಡಿದ್ರೆ. ಚೆನ್ನಾಗಿ ಮಾಡ್ತಾಯಿದ್ಲು. ಸೊ ನಾನು ಅದನ್ನೇ ನೋಡಿಕೊಂಡೆ ಕುತ್ಕೊಂಡ್ಬಿಟ್ಟಿದ್ದೆ, ಹೆಂಗೆ ಮಾಡ್ತಾವಳು ಇವಳು ಅಂತ ಹೇಳ್ಬಿಟ್ಟು. ಅಷ್ಟೊಂದು ಕಷ್ಟ ಅಂತ ಏನು ಅನ್ಸಲ್ಲ ನೋಡಿದಾಗ, ಬಟ್ ಮಾಡೋಕ್ಕೋದ್ರೆ ಆ ಥರ ನೀಟಾಗಿ ತಿರುಗ್ಸೋಕ್ಕೆ ಬರಲಿಲ್ಲ. ಎಲ್ಲ ಪುಟ್ ಪುಟ್ಟದಾಗಿ ತುಂಬ ಚಿಕ್ಕ ಚಿಕ್ಕದಾಗಿ ಒಂದು 3 ಡಿಸೈನ್ ಮಾಡಿದ್ಲು. ಮಾಡಿದ್ದೆಲ್ಲ ಅವರೇ, ನಾನೇನು ಮಾಡೋಕ್ಕೋಗ್ಲಿಲ್ಲ. ನಾನು ಹೂರ್ಣ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ ಅಷ್ಟೇ. ನಾನು ಸ್ವೀಟೇ ತಿನ್ನಲ್ಲ, ಆದ್ರೂ ನಾನೇ ಒಂದು ಸ್ವಲ್ಪ ತಿಂದೆ ಜಾಸ್ತಿನೇ. ಯಾಕೆ ಅಂದರೆ ಆ ಬೆಲ್ಲ, ನಾಟಿ ಬೆಲ್ಲ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ 3 ಡಿಸೈನ್ ಇತ್ತು. ನಿಮಗೂ ಈ ಥರ ಎಲ್ಲ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.